ಮತ್ತೆ ಕವಿ, ನೀನು ಯಾರ್ಯಾರಿಗೆ ಹೇಳ್ಬೇಕು ಮದುವೆಗೆ? ನನ್ನ ಕಡೆಯವ್ರಿಗೆ ನಾನು ಯಾರಿಗೆ ಬೇಕೋ ಅವ್ರಿಗೆ ಮಾತ್ರ ಹೇಳಿದ್ದೀನಪ್ಪ. ನೀನು ಹೇಳು ಯಾರಿಗೆ ಹೇಳ್ಬೇಕು ಅಂತ.
ತುಂಬ ಏನಿಲ್ಲ, ಅಪ್ಪ ಇಲ್ಲ, ನಮ್ಮಮ್ಮ ಬರ್ತಾರೆ, ನನ್ನ ತಂಗಿ ಬರ್ತಾರೆ ಅಷ್ಟೇ. ಇನ್ಯಾರಿಗೂ ಹೇಳಕ್ಕೂ ಹೋಗಲ್ಲ, ಕರೆಯೋಕ್ಕೂ ಹೋಗಲ್ಲ.
ಹೌದಾ, ಸರಿ, ನಿನ್ನಿಷ್ಟ.
ರಾಜ್, ನನಗಂತೂ ತುಂಬ ಖುಷಿ ಇದೆ ಮದುವೆ ಆಗೋಕ್ಕೆ.
ನನಗೂ ಕೂಡ ತುಂಬ ಖುಷಿ ಇದೆ. ಹೋ ರಾಣಿ, ಬಂದ್ಯಾ? ಬಾ ಬಾ. ಮದುವೆಗೆ ಯಾರ್ಯಾರು ಕರಿಬೇಕು? ಎಲ್ಲರನ್ನೂ ಕರೆದಿದ್ದೀವಿ. ನೀನು ಹೇಳು ಯಾರನ್ನಾದ್ರೂ ಕರಿಬೇಕಾ ಅಂತ.
ಹಾಂ ಹೌದು ರಾಣಿ, ನಾನಂತೂ ತುಂಬ ಪುಣ್ಯ ಮಾಡಿದ್ದೀನಿ ರಾಜ್ನ ಮದುವೆ ಆಗೋಕ್ಕೆ. ಮೊದಲನೇದಾಗಿ ನಾನು ನಿನಗೆ thanks ಹೇಳಬೇಕು. ನೀನು ಅವನ್ನ ಬಿಟ್ಕೊಟ್ಟಿದ್ಕೆ ತಾನೇ ಅವ್ನು ನನಗೆ ಸಿಕ್ಕಿದ್ದು. Thank you so much. ನೋಡಿ ಕವಿತಾ ಅವರೇ, ಪ್ಲೀಸ್, ನೀವು ಒಂದು ಹೆಣ್ಣಾಗಿ ಈ ಥರ ಒಂದು ಹೆಣ್ಣಿಗೆ ಮೋಸ ಮಾಡ್ಬೋದಾ? ಸರಿನಾ ನೀವು ಮಾಡ್ತಿರೋದು? ಯಾಕೆ ಈ ಥರ ಮಾಡ್ತಿದ್ದೀರಾ? ಅಯ್ಯೋ, ನಾನೇನು ಮಾಡಿದೆ? ನೀವು ಸುಮ್ಮನೆ ನನ್ನ ಮೇಲೆ ಏನೇನೋ ಅನ್ಕೋಬೇಡಿ. ಸುಮ್ಮನೆ ನಂದೇ ತಪ್ಪು ಅನ್ನೋ ಥರ ಮಾತಾಡಬೇಡಿ ದಯವಿಟ್ಟು. ನಮ್ಮಿಬ್ಬರನ್ನ ಮದುವೆ ಆಗೋಕ್ಕೆ ಚೆನ್ನಾಗಿರಕ್ ಬಿಡಿ. ಇನ್ನೂ ಏನಾದರೂ ಬೇಕಿದ್ರೆ ಕೇಳಿ, ಎಷ್ಟು ದುಡ್ಡು ಬೇಕು ನಾನು ಕೊಡ್ತೀನಿ. ನಮ್ಮ ಮನೆ ಮಠ ಆಸ್ತಿ ಎಲ್ಲ ಮಾರೋದಾಗ್ಲಿ ಕೊಟ್ಬಿಡ್ತೀನಿ ದುಡ್ಡು. ಆದರೆ ಈ ಮದುವೆ ಮಾತ್ರ ಆಗ್ಬೇಡ ಅಂತ ಹೇಳ್ಬಿಡಿ, ಓಕೆನಾ? <laughs> ಪ್ಲೀಸ್, ನಿಮ್ಮ ಕೈ ಮುಗಿತೀನಿ. ಇವನ್ಗೆ ಎಷ್ಟು ಹೇಳಿದ್ರು ಕೇಳ್ತಿಲ್ಲ, ಅದಕ್ಕೆ ನಿಮ್ ಬೇಡ್ಕೋತಿದ್ದೀನಿ. ನೀವು ನನ್ನ ಜಾಗದಲ್ಲಿ ಇದ್ದು ಯೋಚನೆ ಮಾಡಿ. ಇವನ್ನ ಮದುವೆ ಆಗಿ ಮತ್ತೆ ಅವ್ನು ಇನ್ನೊಂದು ಹುಡುಗಿ ಜೊತೆ ಮದುವೆ ಆಗ್ತಾನೆ ಅಂದ್ರೆ ನೀವು ಒಪ್ಕೊಂಡ್ಬಿಡ್ತೀರಾ? ಇಲ್ಲ ತಾನೇ? ಮತ್ತೆ ನನಗೆಷ್ಟು ಬೇಜಾರಾಗ್ಬೇಡ. ದಯವಿಟ್ಟು ಈ ಮದುವೆ ನಿಲ್ಲಿಸಿ, ನಮ್ಮಿಂದ ದೂರ ಹೊರಟೋಗಿ.
ಯಾಕೆ ಏನೇನೋ ಮಾತಾಡ್ತಿದ್ಯಾ? ನಿನ್ಗೆ ಎಷ್ಟೆಲ್ಲ ಹೇಳೋದು, ಈ ಮದುವೆ ನಿಲ್ಸಲ್ಲ ಅಂದ್ರೆ ನಿಲ್ಸಲ್ಲ, ನಡೀಲೇಬೇಕು.
ಹೌದೌದು, ಏನೇ ಆದರೂ ಈ ಮದುವೆ ಮಾತ್ರ ನಿಲ್ಬಾರ್ದು. ನಾನಂತೂ ಈ ಮದುವೆ ಮಾತ್ರ ಬಿಡಲ್ಲ, ಮದುವೆ ಆಗೇ ಆಗ್ತೀನಿ. ಯಾರು ಏನೇ ಹೇಳಿದ್ರು ನಾನಂತೂ ಮದುವೆ ನಿಲ್ಸಲ್ಲ. ನೀವೇನು ಬೇಕಾದ್ರೂ ಅನ್ಕೊಳ್ಳಿ. ಪ್ಲೀಸ್ ಕವಿತಾ ಅವರೇ, ಪ್ಲೀಸ್. ಅಯ್ಯೋ ರಾಣಿ, ಏನು ಮಾಡ್ತಿದ್ಯಾ? ಎದೇಳು ಮೇಲೆ, ಏಳು ಮೇಲೆ. ನಿಮ್ಮ ಕಾಲ್ ಬೇಕಾದ್ರೂ ಹಿಡ್ಕೋತೀನಿ, ದಯವಿಟ್ಟು ಈ ಮದುವೆ ನಿಲ್ಲಿಸಿ ಪ್ಲೀಸ್. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇವ್ರ ಅಮ್ಮನ ಹತ್ರ ಹೋದೆ, ಅವರು ನನಗೆ ಸಹಾಯ ಮಾಡಕ್ಕೆ ಮುಂದೆ ಬರ್ತಿಲ್ಲ. ಅವರು ಬೈದ್ ಕಳ್ಸಿದ್ರು. ನನ್ನ ಅಪ್ಪ ಅಮ್ಮನ ಜೊತೆನಾದ್ರೂ ಹೇಳ್ಕೊಳ್ಳೋಣ ಅಂದ್ರೆ ಅವರು ನನಗೆ ಸಹಾಯ ಮಾಡಿಲ್ಲ, ಅವರು ಬೈದ್ ಕಳ್ಸಿದ್ರು. ಇನ್ಯಾರಿದ್ದಾರೆ ನನಗೆ, ಯಾರನ್ನ ಕೇಳಲಿ? ದಯವಿಟ್ಟು ಈ ಮದ್ವೆಗೆ ನಡೆಯಕ್ಕೆ ಬಿಡಬೇಡಿ. ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ಛೇ ಛೇ, ಎದೇಳಿ. ಏನಿದು ನೀವು ಯಾಕೆ ಈ ರೀತಿ ಆಟ ಮಾಡ್ತಿದ್ದೀರಾ? ಇಷ್ಟು ದಿನ ಬೇಡ ಬೇಡ ಅಂತ ಕಾಲಲ್ಲಿ ಓದು, ಇವಾಗ ಕಾಲು ಹಿಡ್ಕೊಂಡು ಬೇಡ್ಕೋತೀನಿ ಅಂತೀರಲ್ಲ, ಏಕೆ ಈ ಥರ ಎಲ್ಲ ನಡ್ಕೋಬೇಡಿ ಪ್ಲೀಸ್. ಸುಮ್ಮನೆ ಹೋಗ್ಬಿಡಿ. ನನಗೂ ಒಂಥರ ಹಿಂಸೆ ಆಗ್ತಿದೆ. ಏನು ನೀವು ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ? ನೀವು ಅಷ್ಟೇ ನನ್ನ ಅರ್ಥ ಮಾಡ್ಕೋತಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನ್ನ ಗಂಡನ್ ನನ್ ಬಿಟ್ಕೊಡಿ. ನಿಮ್ಗೆ ಏನ್ ಬೇಕಾದ್ರೂ ಕೊಡ್ತೀನಿ ನಾನು. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬಿಡಿ. ನಿಮ್ ಕಾಲು ಹಿಡ್ಕೋತೀನಿ. ಏನ್ ನೀವು ಅವಾಗೆಲ್ಲ ಬೇಡ ಬೇಡ ಅನ್ಬಿಟ್ಟು ಇವಾಗ ಬಿಟ್ಕೊಡು ಅಂದ್ರೆ ಏನು? ನಾನು ಇವ್ರನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಇವಾಗ ಬಿಟ್ಬಿಡು ಅಂದ್ರೆ ಹೆಂಗ್ ಸಾಧ್ಯ? ನೋಡಿ, ನಾನು ಇವ್ರ ಹೆಂಡ್ತಿ, ನನ್ ದುಡ್ಡೇ ಮುಖ್ಯ ಅಂತ ಹೇಳಿದ್ ನಿಜ. ಇವನ್ ಜೊತೆಲೇ ಇದ್ದಾಗ ನನ್ಗೇನು ಅನ್ಸ್ಲಿಲ್ಲ. ಇವಾಗ ನನ್ನನ್ನು ಬಿಟ್ಟು ನಿಮ್ಮನ್ನ ಮದ್ವೆ ಆಗ್ತೀನಿ ಅಂದಾಗ ತುಂಬಾ ಬೇಜಾರಾಗ್ತಿದೆ. ನಿಜವಾಗ್ಲೂ ನಾನು ಇವನ್ನ ಪ್ರೀತಿಸ್ತಾ ಇದ್ದೀನಿ. ಇವನು ನನ್ನ ಅಷ್ಟೇ ಪ್ರೀತಿಸ್ತಿದ್ದ, ಆದ್ರೆ ಇವಾಗ ಯಾಕೆ ಹಿಂಗೆ ಆಡ್ತಿದ್ದಾನೋ ಗೊತ್ತಿಲ್ಲ. ದಯವಿಟ್ಟು ಇನ್ನೊಂದು ಅವಕಾಶ ಕೊಡಿ. ನಿಮಗೆ ಕೈ ಮುಗಿದು ಬೇಡ್ಕೋತಿದ್ದೀನಿ. ನನ್ನ ಜೀವನ ಹಾಳು ಮಾಡಬೇಡಿ. ನೋಡಿ, ನಿಮ್ಗೆ ಇನ್ನೂ ಮದ್ವೆ ಆಗಿಲ್ಲ, ನಿಮ್ಗೆ ಒಳ್ಳೆ ಜೀವನ ಸಿಗುತ್ತೆ. ನನ್ನ ಜೀವನ ಉಳಿಸಿದ ಪುಣ್ಯನೂ ನಿಮಗೆ ಬರುತ್ತೆ. ದಯವಿಟ್ಟು ಈ ಮದ್ವೆ ಮಾತ್ರ ಆಗ್ಬೇಡಿ, ನನ್ನ ಗಂಡನ ನನಗೆ ಕೊಟ್ಬಿಡಿ.
ಏ ರಾಣಿ, ಏನಾಗಿದೆ ನಿನಗೆ? ಒಂದೊಂದ್ಸಲ ಒಂಥರ ನಾಟಕ ಆಡ್ತೀಯಲ್ಲ. ಬೇಡ ಬೇಡ ಅಂತಿದೆ, ಇವಾಗ ಬೇಕು ಬೇಕು ಅಂತಿದೆ. ಏನು ಅನ್ಕೊಂಡ್ಬಿಟ್ಟಿದ್ಯಾ ಲೈಫ್ ಅಂದ್ರೆ? ನೀನು ನಿನ್ ಇಷ್ಟ ಬಂದಂಗೆಲ್ಲ ಆಡ್ಬೋದು ಅನ್ಕೊಂಡಿದ್ಯಾ? ಸರಿ ಇಲ್ಲ.
ಸುಮ್ಮನೆ ನಮ್ಮನ್ನು ಬಿಟ್ಬಿಡು ನಮ್ಮ ಪಾಡ್ಗೆ.
ಪ್ಲೀಸ್ ರಾಜ್, ಹಂಗೆಲ್ಲ ಅನ್ಬೇಡ. ನಾನು ನಿಜವಾಗ್ಲೂ ನಿನ್ನ ಎಷ್ಟು ಇಷ್ಟಪಡ್ತಿದ್ದೀನಿ ಗೊತ್ತಾ? ಇಷ್ಟು ದಿನ ಅದು ನನಗೆ ಗೊತ್ತಿರಲಿಲ್ಲ. ಇನ್ನೊಂದು ಹುಡುಗಿ ಜೊತೆ ನಿನ್ನ ನೋಡಿ ತುಂಬಾ ಸಂಕಟ ಆಗ್ತಿದೆ. ದಯವಿಟ್ಟು ನನ್ನ ಬಿಟ್ಬಿಡ್ಬೇಡ. ನಿನ್ನನ್ನು ಎಷ್ಟು ಇಷ್ಟಪಡ್ತಿದ್ದೆ, ಯಾಕೆ ಈ ರೀತಿ ಆಗೋದೆ ಗೊತ್ತು, ನಾನೇ ಕಾರಣ ಅಂತ ಗೊತ್ತು. ಕಡೆಯದಾಗ ಒಂದು ಚಾನ್ಸ್ ಕೇಳ್ತಿದ್ದೀನಿ, ಇಲ್ಲ ಅಂತ ಮಾತ್ರ ಹೇಳ್ಬೇಡ ಪ್ಲೀಸ್ ಕಣು. ನಾವಿಬ್ರು ತುಂಬಾ ಚೆನ್ನಾಗಿರೋಣ, ನೀನು ಏನು ಹೇಳ್ದಂಗೆ ಕೇಳ್ತೀನಿ. ಹಳ್ಳಿಗೆ ಬೇಕಾದ್ರೂ ಬರ್ತೀನಿ, ಅಲ್ಲೇ ಇರೋಣ, ಖುಷಿ ಖುಷಿಯಾಗಿ ಎಲ್ಲರ ಜೊತೆ ನೆಮ್ಮದಿಯಾಗಿ ಬದುಕೋಣ. ಇಲ್ಲ ಅಂತ ಹೇಳ್ಬೇಡ ಕಣೋ, ಈ ಮದ್ವೆ ಆಗ್ಬೇಡ ಪ್ಲೀಸ್. ನೀನೇನಾದ್ರೂ ಒಳ್ಳೆ ಮದ್ವೆ ಆಗ್ಬಿಟ್ರೆ ನಾನು ಮಾತ್ರ ಜೀವಂತವಾಗಿರಲ್ಲ.
ಏನು ಎದುರಿಸ್ತಾ ಇದ್ಯಾ?
ಎದುರಿಸ್ತಿಲ್ಲ, ನನ್ಗನ್ಸಿದ್ದು ನಾನು ಹೇಳ್ತಿದ್ದೀನಿ. ಕವಿತಾ ಅವರೇ, ಇಷ್ಟು ಬೇಡ್ಕೋತಿದ್ದೀನಿ, ನಿಮ್ಗೇನು ಅನ್ನಿಸ್ತಿಲ್ವಾ? ಯಾಕೆ ಹಿಂಗಿದ್ದೀರಾ? ದಯವಿಟ್ಟು ಮಾತಾಡಿ, ಏನಾದ್ರೂ ಹೇಳಿ. ಇಷ್ಟು ಬೇಡ್ಕೋತಿದ್ರು ನೀವು ಕೇಳ್ತಿಲ್ಲ ಅಂದ್ರೆ ನಿಮ್ ಗಂಗು ಮದ್ವೆ ಆಗ್ಬೇಕು ಅಂತ ಇದ್ರೆ ನನ್ನ ಹೆಣ ದಾಟ್ಕೊಂಡು ಮದ್ವೆ ಆಗಿ ಅಷ್ಟೇ. ಅಯ್ಯೋ, ಹಂಗೆಲ್ಲ ಮಾತಾಡ್ಬೇಡಿ, ಹತ್ರ ಎಲ್ಲ ಸರಿ ಹೋಗುತ್ತಾ? ಅದೆಲ್ಲ ನನಗೆ ಗೊತ್ತಿಲ್ಲ. ಈ ಮದ್ವೆ ನಡಿಬಾರ್ದು, ಹಂಗು ನಡಿಲೇಬೇಕು ಅಂದ್ರೆ ನನ್ನ ಹೆಣ ದಾಟಿ ನಡಿಬೇಕು ಅಷ್ಟೇ. ನಾನ್ ಮಾತ್ರ ಬದುಕಿರಲ್ಲ, ನೀವೇ ಯೋಚನೆ ಮಾಡಿ.
ಅಯ್ಯೋ ಬಿಡು ಕವಿ, ಸಾಯ್ತೀನಿ ಅನ್ನೋರು ಯಾರೂ ಸಾಯಲ್ಲ. ಸುಮ್ಮನೆ ಇವಳು ನಾಟಕ ಆಡ್ತಿದ್ದಾಳೆ ಅಷ್ಟೇ. ಇವಳ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು, ನೀನೇನು ತಲೆ ಕೆಡ್ಸ್ಕೊಬೇಡ. ಇವತ್ತು ಕಣ್ಣೀರ್ ಹಾಕ್ತಾಳೆ, ನಾಳೆ ತಿರ್ಗಿಸ್ ಮಾತಾಡ್ತಾಳೆ. ಇವಳ್ದು ಇದೇ ಡ್ರಾಮಾ ನಂಗೆ ನೋಡಿ ನೋಡಿ ಸಾಕಾಗಿದೆ. ಇವಳು ಏನೇ ಅಂದ್ರೂ ನಂಬಲ್ಲ. ಇವಳು ಇವತ್ತು ಬದಲಾಗಿರ್ಬೋದು, ಆದ್ರೆ ನಾಳೆ ಚೇಂಜ್ ಆಗ್ಬೋದಲ್ವಾ?
ಇಲ್ಲ ರಾಜ್, ಇಲ್ಲ, ಇನ್ಯಾವತ್ತೂ ನಾನು ಚೇಂಜ್ ಆಗಲ್ಲ, ಹಿಂಗೆ ಇರ್ತೀನಿ. ದಯವಿಟ್ಟು ನನ್ನ ನಂಬು. ನಿಂಗಷ್ಟು ನಂಬಿಕೆ ಇಲ್ಲ ಅಂದ್ರೆ ಇದೊಂದು ಚಾನ್ಸ್ ಕೊಟ್ಟು ನೋಡು. ಹಂಗೂ ನಾನು ಬದಲಾಗಿಲ್ಲ ಅಂದ್ರೆ ಬೇಕಾದ್ರೆ ಇದೇ ಹುಡುಗಿ ಜೊತೆ ಮದ್ವೆ ಆಗು, ನಾನು ಏನೂ ಕೇಳಕ್ ಬರಲ್ಲ. ಇದೊಂದ್ಸಲ ಅರ್ಥ ಮಾಡ್ಕೋ.
ಇಲ್ಲ ಇಲ್ಲ.
ಹೌದು, ನಾನು ಒಪ್ಪಲ್ಲ, ನಾನು ಇವನ್ನ ಬಿಟ್ಕೊಡಕ್ ರೆಡಿ ಇಲ್ಲ. ನೀವೇನಾದ್ರೂ ಅನ್ಕೊಳ್ಳಿ ರಾಣಿ, ನನಗೂ ಯಾಕೋ ಇದು ಸರಿ ಬರ್ತಿಲ್ಲ. ನನ್ನ ಮದ್ವೆ ಆಗೇ ಆಗ್ತೀನಿ. ರಾಜ್ನ ನಾನು ಇಷ್ಟಪಡ್ತಿದ್ದೀನಿ, ಪ್ಲೀಸ್ ಡಿಸ್ಟರ್ಬ್ ಮಾಡಬೇಡಿ.
ಹೌದೌದು, ಇವಳ ಮಾತೆಲ್ಲ ತಲೆ ಕೆಡ್ಸ್ಕೋಬಾರ್ದು. ಇವಳು ಸುಮ್ಮನೆ ಹಂಗೆ ಆಡ್ತಾಳೆ.
ನಾನು ಎಷ್ಟು ಹೇಳಿದ್ರು ನೀವು ನಂಬ್ತಿಲ್ಲ ಅಲ್ವಾ? ನನ್ನ ಮೇಲೆ ನಂಬಿಕೆ ಬರ್ತಾ ಇಲ್ಲ ಅಲ್ವಾ ನಿಮಗೆ? ಸರಿ ಆಯಿತು, ನೀವು ಮದುವೆ ಆಗಬೇಕು ತಾನೇ, ಆಗಿ ಚೆನ್ನಾಗಿರಿ. ಇಷ್ಟು ಹೇಳಿದ್ರು ಒಪ್ಕೋತಿಲ್ಲ ಅಂದರೆ, ನಾನು ಸಾಯ್ತೀನಿ ಅಂದ್ರೂ ನಿಮ್ಗೇನು ಅನಿಸ್ತಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ? ಇಷ್ಟಕ್ಕೂ ನಾನು ಯಾಕೋಸ್ಕರ ಬದುಕಿರ್ಬೇಕು, ಯಾರಿಗೋಸ್ಕರ ಬದುಕಿರ್ಬೇಕು? ನೀವು ನನ್ನ ಮಾತು ಕೇಳ್ತಿಲ್ಲ. ಏತ ತಂದೆ ತಾಯಿಗೂ ನಾನು ಬೇಡ, ಅತ್ತೆಗೂ ನಾನು ಬೇಡ, ಇನ್ನೇನಕ್ಕೋಸ್ಕರ ಬದುಕಿರ್ಲಿ? ಆಯಿತು ಬಿಡು, ಮದುವೆ ಆಗಿ ಚೆನ್ನಾಗಿರಿ. ನಾಳೆ ಮದುವೆ ಆಗ್ತೀರಲ್ವಾ? ಆಗಿ. ನಾನು ಇವತ್ತೇ ಸಾಯ್ತೀನಿ. ನನ್ನ ಸತ್ರು ಯಾರಿಗೂ ಲಾಸ್ ಇಲ್ಲ, ನನ್ನ ಸತ್ರು ಕಣ್ಣೀರು ಹಾಕೋಕ್ಕೂ ಯಾರೂ ಇಲ್ಲ. ಆಯಿತು ಬಿಡಿ, ನಾನು ಸತ್ತೋಗ್ತೀನಿ, ಇನ್ನೇನಕ್ಕಿರ್ಬೇಕು? ಚೆನ್ನಾಗಿರಿ, ಮದುವೆ ಆಗಿ ಚೆನ್ನಾಗಿರಿ. ಅಯ್ಯೋ ರಾಜ್, ಹೊರಟೋಗ್ತಾಳಲ್ಲ ರಾಣಿ, ಏನ್ ಮಾಡೋದು ಇವಾಗ? ಸಾಯ್ತೀನಿ ಅಂತ ಬೇರೆ ಹೇಳ್ತಿದ್ದಾಳೆ. ನಿಜವಾಗ್ಲೂ ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನ್ ಮಾಡೋದು? ನೀವು ನೋಡಿದ್ರೆ ನಾಳೆ ತನಕ ಏನು ಹೇಳೋದ್ ಬೇಡ, ಮದ್ವೆವರೆಗೂ ಹೋಗೋಣ ಅಂತ ಹೇಳಿದ್ರಿ, ಇವರೆಗೂ ಅವಳಿಗೆ ಏನು ಹೇಳೋದ್ ಬೇಡ ಅಂದ್ರಿ. ಆದ್ರೆ ಇವ್ಳು ನೋಡಿದ್ರೆ ಸಾಯ್ತೀನಿ ಅಂತ ಹೊರಟ್ಬಿಟ್ಲಲ್ಲ, ಏನ್ ಮಾಡೋದು ಇವಾಗ?
ಅದೇನೇ ನಾನು ನಾಳೆವರೆಗೂ ಏನು ಹೇಳೋದು ಬೇಡ ಅನ್ಕೊಂಡೆ, ಬಟ್ ಇವಳೇನಾದರೂ ಮಾಡ್ಕೊಬಿಟ್ರೆ ಏನು ಮಾಡೋದು?
ಹೌದು, ಏನಾದ್ರೂ ಅನಾಹುತ ಆಗಕ್ ಮುಂಚೆ ತಡಿಬೇಕು. ಇದೆಲ್ಲ ನಾಟಕ ಅಂತ ಹೇಳ್ಬಿಡ್ಬೇಕು. ಹೇಳ್ಬಿಡಣ್ವಾ?
ಹಾಂ, ನನಗೂ ಅದೇ ಸರಿ ಅನಿಸ್ತಿದೆ.
ನಿಜವಾಗ್ಲೂ ನಿಮ್ಮ ಹೆಂಡತಿ ಬದಲಾಗಿದ್ದಾಳೆ, ಸಾಯೋವರೆಗೂ ಹೋಗ್ತಾಳೆ ಅಂದ್ರೆ ನೀವೇ ಯೋಚನೆ ಮಾಡಿ ನಿಮ್ಮನ್ನ ಎಷ್ಟು ಇಷ್ಟಪಡ್ತಿದ್ದಾಳೆ ಅಂತ. ನೀವೇ ತಪ್ಪು ತಿಳ್ಕೊಂಡ್ಬಿಟ್ಟಿದ್ರಿ. ಅವಳು ಪ್ರೀತಿ ಇತ್ತು, ಆದ್ರೆ ಅದು ಆಚೆ ಬಂದಿರ್ಲಿಲ್ಲ ಅಷ್ಟೇ. ಇವಾಗ ಖುಷಿನಾ ನಿಮ್ಗೆ?
ಹೌದು, ನಾನು ಅನ್ಕೊಂಡಂಗೆ ಎಲ್ಲ ಆಯಿತು. ರಾಣಿ ನಿಜವಾಗ್ಲೂ ಬದಲಾಗ್ತಾಳೆ ಅಲ್ವಾ ಅಂತ ತುಂಬ ಭಯ ಇತ್ತು. ಆದರೆ ಪಾಪ ನನ್ನ ಮೇಲೆ ಅಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ, ಅಷ್ಟು ಬೇಡ್ಕೋತಿದ್ದಾಳೆ. ನಂಗಂತೂ ಸಮಾಧಾನ ಆಯಿತು. ಸದ್ಯ ನಾವು ಅನ್ಕೊಂಡಂಗೆ ಎಲ್ಲ ಆಯ್ತಲ್ಲ. ತುಂಬ thanks, ನಿನ್ನಿಂದ ತುಂಬ ಹೆಲ್ಪ್ ಆಯಿತು.
ಅಯ್ಯೋ ಅದೆಲ್ಲ ಇರಲಿ, ಮೊದಲು ರಾಣಿ ಎಲ್ಲೋದ್ಲು ನೋಡೋಣ ಬನ್ನಿ. ಏನಾರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಮೊದಲೊಳಗೆ ಎಲ್ಲ ವಿಷಯನೂ ಹೇಳೋಣ, ಅವಾಗ ಅವಳಿಗೂ ಸಮಾಧಾನ ಆಗುತ್ತೆ. ತುಂಬ ಬೇಜಾರು ಮಾಡ್ಕೊಂಡು ಹೋಗಿದ್ದಾಳೆ, ನಿಜವಾಗ್ಲೂ ಏನಾದರೂ ಮಾಡ್ಕೊಂಡ್ಬಿಡ್ತಾಳೆ. ಬನ್ನಿ ಬನ್ನಿ, ಅವಳಿಂದೇನೆ ಹೊರಟೋಗೋಣ.
ಹೌದು ಕವಿತಾ, ನಡಿ ಹೋಗೋಣ, ಎಲ್ಲನೂ ಹೇಳ್ಬಿಡೋಣ ಅವಳಿಗೆ.
ಸರಿ ಬನ್ನಿ ಬೇಗ.
ಹಾಯ್ ಫ್ರೆಂಡ್ಸ್, ನಾವು ಮದುವೆ ಆಗ್ತಿದ್ದೀವಿ ಅನ್ನೋದು ನಾಟಕ ಅಷ್ಟೇ. ರಾಣಿ ಇದನ್ನೆಲ್ಲ ನಿಜ ಅನ್ಕೊಂಡಿದ್ದಾಳೆ. ಅವಳನ್ನ ಬದಲಾಯಿಸ್ಬೇಕು, ಈ ದುಡ್ಡನ್ನ ಭೂತ ಬಿಡಿಸ್ಬೇಕು, ಪ್ರೀತಿನೇ ಮುಖ್ಯ ಅನ್ನೋದೊಳಗೆ ಅರ್ಥ ಆಗಬೇಕು ಅಂತ ಇಷ್ಟೆಲ್ಲ ಮಾಡಿದೆ. ಕೊನೆಗೂ ನಾನು ಅನ್ಕೊಂಡಂಗೆ ಎಲ್ಲ ಆಯಿತು. ನಿಜವಾಗ್ಲೂ ನಾವು ಮದುವೆ ಆಗ್ತೀವಿ ಅಂತ ಸಹಾಯ ಕೊಟ್ಟೋಗ್ಬಿಟ್ಟಿದ್ದಾಳೆ. ಅವಳಿಗೆ ಎಲ್ಲ ವಿಷಯನೂ ಹೇಳ್ಬೇಕು, ಇದೆಲ್ಲ ನಾಟಕ ಅಂತ. ಕೊನೆಗೂ ನನ್ನ ಜೀವನ ಸರಿ ಆಯಿತು ಅನ್ಕೊಂಡಿದ್ದೀನಿ. ಹಾಂ, ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಷ್ಟು ದಿನ ಏನೋ ಪ್ರಾಬ್ಲಮ್ ಆಗಿ ವೀಡಿಯೋ ಸರಿಯಾಗಿ ಮಾಡ್ತಿರ್ಲಿಲ್ಲ. ಇನ್ಮೇಲೆ ಖಂಡಿತ ಒಂದು ದಿನಕ್ಕೆ 3 ವೀಡಿಯೋ 4 ವೀಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. 4 ಆಗಿಲ್ಲ ಅಂದರೂ ಪಕ್ಕ 3 ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಹಾಂ ಬನ್ನಿ, ಮೊದಲು ರಾಣಿ ನೋಡೋಣ, ಅವಳಿಗೆಲ್ಲ ವಿಷಯನೂ ಹೇಳ್ಬಿಡೋಣ.